ಹಾಕೊಳ್ಳೋಕೆ ಚಪ್ಲಿನೂ ಇಲ್ದಿರುವಂತಹ ಎಂಟು ವರ್ಷದ ಹುಡುಗ ರೈಲ್ವೆ ಪ್ಲಾಟ್ಫಾರ್ಮ್ ಅಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾನೆ ಫ್ರೆಂಡು. ಅದೇ ಪ್ಲಾಟ್ಫಾರ್ಮ್ ಅಲ್ಲಿ ಇನ್ನೊಬ್ಬ ಹುಡುಗ ಫ್ಯಾಮಿಲಿ ಜೊತೆ ಆಲ್ಮೋಸ್ಟ್ ಅದೇ ವಯಸ್ಸಿನ ಹುಡುಗ ಇರ್ಬೋದು, ಹೊಸ ಶೂ ಹಾಕೊಂಡು ನಡೀತಾ ಬರ್ತಾ ಇದ್ದಾನೆ. ಈ ಭಿಕ್ಷೆ ಬೇಡೋ ಹುಡುಗ ತುಂಬಾ ಆಸೆಯಿಂದ ಆ ಹುಡುಗನ ಶೂಸ್ ನ ನೋಡ್ತಾನೆ ಇದ್ದಾನೆ. ಟ್ರೈನ್ ಹತ್ತೋ ಸಮಯ ಬಂದೇ ಬಿಡ್ತು. ತುಂಬಾ ಜನ ಟ್ರೈನ್ ಹತ್ತೋಕೆ ಮುಂದಾದ್ರು. ಆ ನೂಕು ನುಗ್ಲಲ್ಲಿ ಈ ಚಿಕ್ಕ ಹುಡುಗ ಟ್ರೈನ್ ಹತ್ತೋ ಬರದಲ್ಲಿ ಒಂದು ಶೂ ಬೈ ಮಿಸ್ಟೇಕ್ ಆಗಿ ಪ್ಲಾಟ್ಫಾರ್ಮ್ ಮೇಲೆ ಬಿದ್ದೇ ಹೋಯ್ತು. ಟ್ರೈನ್ ನಿಧಾನವಾಗಿ ಸ್ಟಾರ್ಟ್ ಆಗೋಕೆ ಶುರುವಾಯ್ತು. ಅದನ್ನ ನೋಡ್ತಾ ಇದ್ದಂತ ಆ ಭಿಕ್ಷೆ ಬೇಡೋ ಹುಡುಗ ಓಡೋಡ್ಕೊಂಡ್ ಬಂದು ಆ ಶೂನ ತಗೊಂಡು ಟ್ರೈನ್ ಹಿಂದೆನೆ ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ. ಆ ಹುಡುಗನ್ಗೆ ಈ ಶೂನ ಹೇಗಾದ್ರೂ ರಿಟರ್ನ್ ಕೊಡ್ಬೇಕು ಅಂತ, ಅವನ ಕೈಗೆ ಇದನ್ನ ತಲುಪಿಸ್ಬೇಕು ಅಂತ. ಎಷ್ಟು ಓಡಿದ್ರು ಟ್ರೈನ್ ಮಾತ್ರ ಇನ್ನೂ ವೇಗವಾಗಿ ಹೋಗ್ತಾ ಇತ್ತು. ಇದರಿಂದ ಅವನಿಗೆ ಆ ಶೂಸ್ನ ಕೊಡೋಕ್ ಆಗೇ ಇಲ್ಲ. ಬೇಜಾರಾಗಿ ತಲೆ ಕೆಳಗೆ ಮಾಡ್ಕೊಂಡು ಇರ್ಬೇಕಾದ್ರೆ ಇನ್ನೊಂದು ಶೂ ಕೂಡ ಬಂದು ಅವನ ಕಾಲಿನ ಹತ್ರನೇ ಬೀಳುತ್ತೆ. ಟ್ರೈನಿಂದ ಆ ಹುಡುಗ ಇದ್ನಲ್ಲ, ಆ ಹುಡುಗ ಕಾಲಲ್ಲಿ ಇದ್ದಂತ ಇನ್ನೊಂದು ಶೂನು ಕೂಡ ಕಿತ್ತು ಎಸೆದೇ ಬಿಟ್ಟ. ಎಂಜಾಯ್ ಅಂತ ಹೇಳ್ಬಿಟ್ಟ. ಲೈಫಲ್ಲಿ ಯಾವಾಗಾದ್ರೂ ಇನ್ನೊಬ್ರಿಗೆ ನಾವು ಒಳ್ಳೇದ್ ಮಾಡ್ಬೇಕು ಅಂತ ಅನ್ಕೊಂಡ ಪ್ರತಿ ಕ್ಷಣನೂ ನಮ್ಗೆ ಇನ್ನೂ ಒಳ್ಳೇದೇ ಆಗತ್ತೆ. ನಿಸ್ವಾರ್ಥವಾಗಿ ನಿಮ್ಗೆ ತಲುಪಬೇಕಾಗಿರೋದು ತಲುಪೇ ತಲುಪುತ್ತೆ. ಇಷ್ಟ ಆಯ್ತಾ ಫ್ರೆಂಡು? ಪುಟಾಣಿ ಕತೆ. ನೀವ್ ಕೇಳ್ತಿದ್ದೀರಾ ಭಾವಗಳ ದನಿ, ನಾನು ಕನ್ನಡದ ಅಪ್ಪಟ ಅಭಿಮಾನಿ.